Aquarius ಕುಂಭ ರಾಶಿಯವರ ಈ ತಿಂಗಳು ಹೇಗಿದೆ ಅಂತ ನೋಡೋಣ. ಸೊ ಎಸ್, ಸೊ ಹಳ್ಳಿ ಮನೆಗೆ ಬದಲಾಗ್ತೀರಾ ಅಥವಾ ಹಳ್ಳಿ ಜೀವನಕ್ಕೆ, ಹಳ್ಳಿಲಿರುವಂಥ ಮನೆ ಸರಿಪಡಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಮನೆಗೆ ಹೊಸ ವ್ಯಕ್ತಿ ಬರುವಂಥ ಸಾಧ್ಯತೆ ಇದೆ. ಹೊಸ ಪರ್ಸನ್ ನ್ಯೂ ಎಂಟ್ರಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಆಯಿತು ಕಾದಿದ್ದು ಮನೆ ಬಗ್ಗೆ ಅಥವಾ ಜೀವನಕ್ಕೆ ಹೊಸ ವ್ಯಕ್ತಿ ಬರೋದ್ರ ಬಗ್ಗೆ, ಇನ್ನು ಕಾಯೋದಕ್ಕಾಗೋದಿಲ್ಲ ಅಂದರೆ just wait few more days ಅಷ್ಟೇನೆ, ಖಂಡಿತ ಒಳ್ಳೇದಾಗತ್ತೆ. ಒಂದು ಪ್ರೌಡ್ ಮೂಮೆಂಟ್ ಬರುವಂಥ ಸಾಧ್ಯತೆ ಇದೆ. ಗುರು ಮತ್ತು ರಾಹು, ಸಾರಿ ಸಾರಿ ಗುರು ಮತ್ತು ರಾಹುಗೆ ಸಂಬಂಧಪಟ್ಟಂಗೆ ಒಂಚೂರು ಪೂಜೆ ಅಥವಾ ಶಾಂತಿನ ಮಾಡ್ಕೊಳ್ಳಿ. ಸಾರಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅಂತ ಅನ್ನಿಸ್ತಾ ಇದೆ. ಓಕೆ, ಅದೃಷ್ಟ ನಿಮ್ಮ ಜೊತೆ ಇದೆ, ಗುಡ್ ಲಕ್ ನಿಮ್ಮ ಜೊತೆ ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಓಕೆ, ಜೊತೆಗೆ ಒಂದು ಪ್ರೊಟೆಕ್ಷನ್ ನಿಮಗೆ ಇದೆ. ಅದೃಷ್ಟ ನಿಮ್ಮ ಜೊತೆ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳನ್ನ ನಿಲ್ಲಿಸಬೇಡಿ, ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಂಪಾಸಿಬಲ್ ಪಾಸಿಬಲ್ ಮಾಡುವಂಥ ಶಕ್ತಿ ಇದೆ. ಸೊ ಕೆಲವರ ಒಂದು ಕಹಿ ಸುದ್ದಿನ ಕೇಳ್ತೀವಿ ನಾವು, ಮಲಗಿದ್ದ ಹಾಗೆ ಹೊತ್ತು ಬಿಟ್ಟರು ಇಹಲೋಕನ ಅನ್ನುವಂಥ ಸುದ್ದಿನ. ಸೊ it's okay, ನಿಮಗೇನು ಆಗೋದಿಲ್ಲ. ಸೊ ನಿಮ್ಮ ಪವರ್, ನಿಮ್ಮ ಸ್ಟ್ರೆಂತ್ ನಿಮ್ಮ ಜೊತೆ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮನ್ನು ಯಾರು ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಸಾಕಷ್ಟು ಇಂಪಾರ್ಟೆಂಟ್ ಮೆಸೇಜಸ್ ನಿಮಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಮನಸ್ಸಿಗೆ ನೋವು ಮಾಡುವಂಥದ್ದು, ಗಾಯ ಮಾಡುವಂಥದ್ದು, ಘಾಸಿಗೊಳಿಸುವಂಥ ಪ್ರಯತ್ನನ ಮಾಡ್ತಾರೆ. ಅದ್ರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಜೀವನದಲ್ಲಿ ಒಂದು ಎನರ್ಜಿ ಸರ್ಕಲ್ ಏನಿತ್ತು, ಪಾಸ್ಟ್ ಲೈಫ್ ಎನರ್ಜಿ ಇರಬಹುದು, ಕರೆಂಟ್ ಲೈಫ್ ಎನರ್ಜಿ ಇರಬಹುದು, ಅದೆಲ್ಲವೂ ಕೂಡ ರಿಲೀಸ್ ಆಗಿದೆ. ಒಂದು ಫೈನಲ್ ಗುಡ್ ಬೈ ಯಾರೋ ನಿಮಗೆ ಹೇಳ್ತಾರೆ ಅಥವಾ ನಮ್ಮೆಲ್ಲರಿಗೂ ಹೇಳಿ ಹೋಗ್ತಾರೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಅಥವಾ ನಿಮ್ಮ ಎಕ್ಸ್ ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಹೊಸ ವ್ಯಕ್ತಿಗಳು, ಹೊಸ ಜೀವನ, ಹೊಸ ಪಾಪು ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲರನ್ನೂ ರೆಸ್ಪೆಕ್ಟ್ ಕೊಡೋದನ್ನ ಕಲಿಸ್ರಿ ಮಕ್ಕಳಿಗೆ, ಮತ್ತೆ ನೀವು ಕೂಡ ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಡಿವೈನ್ ಮಸ್ಕ್ಯುಲಿನ್ ಎನರ್ಜಿ ತುಂಬಾನೇ ಇದೆ. ಸಾಕಷ್ಟು ಸಾಕ್ಷಿಗಳು ಸಿಗುತ್ತೆ ಅನ್ನುವಂಥದ್ದು ಇದೆ. ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ಸಾಕ್ಷಿಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಗೆ ಕ್ಲೆನ್ಸಿಂಗ್ ಅವ ಅಗತ್ಯ ಇದೆ, ಅವಶ್ಯಕತೆ ಇದೆ, ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸ್ನೇಹನ ಪ್ರೀತಿನ ಅನ್ನುವಂಥ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಬರಬಹುದು. ಸೊ ನೀವು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹನ ಪ್ರೀತಿನ ಅಂತ. So eleven eleven twenty two number ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸ್ಟ್ರೆಂತ್ ಕಾರ್ಡ್ ಇದೆ, ಅಂಗಾಳ ಪರಮೇಶ್ವರಿ ದೇವಿ ಆಶೀರ್ವಾದ ನಿಮ್ಮ ಜೊತೆ ಇದೆ. ಹೀಗೆ ನಿಮ್ಮ ಜೀವನಕ್ಕೆ ನ್ಯಾಯ ಕೊಡ್ಸೋದಕ್ಕೆ ಆ ತಾಯಿ ಯಾವಾಗಲೂ ಒದ್ದಾಡ್ತಾ ಇರ್ತಾಳೆ. ಒಂದು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾಳೆ ಆ ತಾಯಿ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು. ಮದುವೆ ಬರುವಂತ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ಕೆಲವು ರಹಸ್ಯಗಳು ನಿಮ್ಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ತಾಳ್ಮೆಯಿಂದ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ರಾಜಕೀಯವಾಗೂ ಕೂಡ ಯಶಸ್ಸು ಇದೆ, ಆರೋಗ್ಯದಲ್ಲಿ ಯಶಸ್ಸು ಇದೆ. ಮದುವೆ ಫಿಕ್ಸ್ ಆಗುವಂತ ಸಾಧ್ಯತೆ ಇದೆ. ಮದುವೆ ವಿಚಾರದಲ್ಲೂ ಕೂಡ ಸಕ್ಸಸ್ ಇದೆ, ಮತ್ತೆ ಪ್ರೀತಿ ವಿಚಾರದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಇದೆ. ಗುರುಗಳ ಆಶೀರ್ವಾದ ಇದೆ. ಗುರುಗಳ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರುವಂಥದ್ದು, ರಾಜಕೀಯವಾಗಿ ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಸಲಹೆಗೆ ರಾಜಕೀಯ ಮನ್ನಣೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕಾಳಿ ಮಾತೆಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಶತ್ರುಗಳು ದೂರ ಆಗ್ತಾರೆ. ಶತ್ರುಗಳನ್ನ ತಾಯಿ ನಿಗ್ರಹ ಮಾಡ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಸೊ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಲವ್ ಲೈಫಲ್ಲಿ ಒಂದು ನನ್ಗೆ ಯಾರು ಬೇಡ ಅನ್ನುವಂಥ ಮೂಡಲ್ಲಿ ಇರ್ತೀರಾ. ಸೊ ನೀವು ಅನ್ಕೊಂಡಿದ್ದ ವ್ಯಕ್ತಿ ಜೊತೆ ನಿಮ್ಮ ಲೈಫ್ ಸೆಟ್ಲ್ ಆಗೋದ್ಕಿಂತ ಬೇರೆಯವ್ರ ಜೊತೆ ಸೆಟ್ಲ್ ಆಗುವಂಥ ಸಾಧ್ಯತೆ ಇದೆ. ಅಥವಾ ನೀವು ಫ್ರೆಂಡ್ ಅನ್ಕೊಂಡವರು ಪ್ರಪೋಸ್ ಮಾಡ್ಬೋದು, ಪ್ರಪೋಸ್ ಮಾಡಲ್ಲ ಅನ್ಕೊಂಡಿದ್ದವರು ಮಾಡ್ತಾರೆ, ಅನ್ಕೊಂಡಿದ್ದವ್ರು ಮಾಡಲ್ಲ, ಮಾಡಲ್ಲ ಅನ್ಕೊಂಡಿರೋರು ಮಾಡ್ತಾರೆ. ಈ ಥರ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ನಿಮ್ಮ ಲವ್ ಲೈಫಲ್ಲಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆರಾಧ್ಯ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು. ಜೊತೆಗೆ ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಮದುವೆ ಕಾರ್ಯಗಳಲ್ಲಿ ಚುರುಕಾಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮಂಡಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಜನಗಳ ಮಾತಿಗೆ ತಲೆ ಕೆಡಿಸ್ಕೊಳ್ಬೇಡಿ. ಸಾಧ್ಯ ಆದಷ್ಟು ಒಂಟಿತನನ ದೂರ ಮಾಡ್ಕೊಳ್ಳೋದಕ್ಕೆ ಏನ್ ಪ್ರಯತ್ನ ಪಡಬೇಕು ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಹಣಕಾಸಿನ ವಿಚಾರದಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ನಿಮ್ಮನ್ನ ಬಿಡಕ್ಕೆ ತಯಾರಿಲ್ದವರು ನಿಮ್ಮ ಜೀವನಕ್ಕೆ ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ. ಜೊತೆಗೆ ಹೊಸ ದುಡ್ಡು ಬರುತ್ತೆ, ಬಿಸ್ನೆಸ್ ಅಲ್ಲಿ ಸಕ್ಸಸ್ ಸಿಗುತ್ತೆ. ಜೊತೆಗೆ ಆ ಇನ್ನೊಬ್ರು ದುಡ್ಡಿಗೆ ಆಸೆ ಪಡಬೇಡಿ. ಜೊತೆಗೆ ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸ ಪಾಪು ಬರುತ್ತೆ, ಹೊಸ ರಿಲೇಶನ್ಶಿಪ್, ರೊಮ್ಯಾಂಟಿಕ್ ರಿಲೇಶನ್ಶಿಪ್ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರೇಮಿ ನಿಮ್ಮ ಜೀವನಕ್ಕೆ ವಾಪಸ್ ಬರ್ಬೇಕಾ ಬೇಡವಾ ಅಂತ ಯೋಚನೆ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಆದಷ್ಟು ಬೇಗ ನಿಮ್ಗೊಂದು ಬಿಸ್ನೆಸ್ ಆಫರ್ ಬರುತ್ತೆ, ಅದು ನಿಮ್ಗೆ ಹೆಚ್ಚು ಪಾಸಿಟಿವಿಟಿನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿತಿನ್ ತ್ರೀ ಇಯರ್ಸ್ ಒಳಗೆ ನಿಮ್ಗೆ ಸಾಕಷ್ಟು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ನಿಮ್ಗೆ ಎರಡು ಆಪ್ಷನ್ಸ್ ಇದೆ. ಸೊ ಯಾರನ್ನ ಆಯ್ಕೆ ಮಾಡ್ಕೊಳ್ತೀರಾ ನಿಮಗ್ ಬಿಟ್ಟಂಥ ವಿಚಾರ. ಅಗೇನ್ ಯಾರು ನಿಮ್ ಜೀವನದಲ್ಲಿ ಇಂಪಾರ್ಟೆಂಟ್ ಅದನ್ನು ಕೂಡ ನೀವೇ ಡಿಸೈಡ್ ಮಾಡಿ. ನಿಮ್ಮ ಪ್ರೇಮಿಗೂ ಕೂಡ ನಿಮ್ಮ ಪಾರ್ಟ್ನರಿಗೂ ಕೂಡ ಎರಡೆರಡು ಅವಕಾಶಗಳಿರೋದ್ರಿಂದ ಅವರು ಕೂಡ ಏನ್ ಮಾಡ್ಬೇಕು ಅನ್ನೋದು ಇನ್ನ ಯೋಚನೆನ ಮಾಡಿಲ್ಲ. ಫ್ಯಾಮಿಲಿ ಇಶ್ಯೂಸ್ ಇದೆ, ಅದನ್ನ ಸಾಲ್ವ್ ಮಾಡ್ಕೊಳ್ಳಿ. ಸೂರ್ಯನಾರಾಯಣ ಬಂದಿರೋದ್ರಿಂದ ಸಾಕಷ್ಟು ಪಾಸಿಟಿವ್ ವೈಬ್ಸ್ ನಿಮ್ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ನಿಮ್ಮನ್ನ ನೀವು ಪ್ರೀತಿಸಿ ಫಸ್ಟು ಅನ್ನುವಂಥದ್ದು ಕೂಡ ಇದೆ. ಒಂದು ಕಮಿಟ್ಮೆಂಟ್, ಸ್ಟ್ರಾಂಗ್ ಕಮಿಟ್ಮೆಂಟ್ ಕಡೆ ಗಮನನ ಕೊಡಿ. ಸಾರಿ, ಸ್ವಲ್ಪ ಥ್ರೋಟ್ ಮಾತಾಡಿ ಮಾತಾಡಿ ಸ್ಟ್ರೆಸ್ ಆಗಿದೆ, ಅದಕ್ಕೆ ವಾಯ್ಸ್ ಬ್ರೇಕ್ ಆಗ್ತದೆ. ಫೈನಾನ್ಷಿಯಲಿ ಇಶ್ಯೂ ಮತ್ತು ಫೈನಾನ್ಸ್ ಮತ್ತು ನಿಮ್ಮ ಕೆರಿಯರ್ ಬಗ್ಗೆ ಬೇರೆಯವ್ರಿಗೆ ಇಂಪ್ರೆಸಿವ್ ಆಗುವಷ್ಟು ನಿಮ್ಮ ಹತ್ರ ದುಡ್ಡಿಲ್ಲ ಅಥವಾ ಬೇರೆಯವ್ರಿಗೆ ಚೆನ್ನಾಗಿ ನಿಮ್ಮ ಹತ್ರ ದುಡ್ಡು, ಹಣಕಾಸು, ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನುವಂಥ ಕಾರಣಕ್ಕೆ ನಿಮ್ಮ ಲವ್ ಲೈಫನ್ನು ಅಥವಾ ನಿಮ್ಮ ಮ್ಯಾರೇಜ್ ಲೈಫು ನಿಂತು ಹೋಗ್ತಾ ಇದೆ. ಇದ್ರ ಕಡೆ ಸ್ವಲ್ಪ ಗಮನನ ಹರಿಸ್ಬೇಕು ಅಂದರೆ ನೀವು ಫೈನಾನ್ಷಿಯಲಿ ಯಶಸ್ಸನ್ನು ನೋಡಬೇಕು, ಆಮೇಲಷ್ಟೇ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ಈಗಿನ ಕಾಲದಲ್ಲಿ ದುಡ್ಡಿಗೆ ಬೆಲೆ. ಓಕೆ, ಸೊ ಅದು ತಪ್ಪೇನಿಲ್ಲ. ಕಲಿಯುಗದಲ್ಲಿ ಅಥವಾ ಈಗಿನ ಕರೆಂಟ್ ಸಿಚುವೇಶನಲ್ಲಿ ಬದುಕಬೇಕು ಅಂದರೆ ದುಡ್ಡೇ ಬೇಕಾಗಿರೋದು. ಹಾಗಾಗಿ ಅವರು ಹಾಗೆ ನಿರೀಕ್ಷೆ ಮಾಡ್ತಾರೆ. ಇದನ್ನೇ ಒಂದು ಹಠವಾಗಿ ನೀವು ತಗೊಂಡು ಇನ್ನು ಹೆಚ್ಚು ಬೆಳೀರಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ನಿಮಗೆ ಅಂತ ಹುಟ್ಟಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಸದ್ಯಕ್ಕೆ ಯಾರೋ ನಿಮ್ಮ ಜೀವನದಲ್ಲಿ ಮುಖವಾಡ ಹಾಕೊಂಡು ಆಟ ಆಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಎಂಗೇಜ್ಮೆಂಟ್ ಇದೆ, ವೆಡ್ಡಿಂಗ್ ಕೂಡ ಆಗುವಂಥ ಸಾಧ್ಯತೆಗಳು ಇದೆ.
Okay, let go moment ಇದೆ, let go ಮಾಡಿ ಅನ್ನುವಂಥದ್ದು ಇದೆ. ಸೊ ಕೆಲವು ವಿಚಾರಕ್ಕೆ ಬೇರೆ ರೀತಿಲಿ ಪ್ರಯತ್ನ ಪಡಿ ಅನ್ನುವಂಥದ್ದು ಇದೆ. ಕೆಲವು ವಿಚಾರಕ್ಕೆ ಈಗ ಸಮಯ ಸರಿ ಇಲ್ಲ ಅಂತ ಇದೆ. ಕೆಲವು ವಿಚಾರ ಇನ್ನೊಮ್ಮೆ ಯೋಚನೆ ಮಾಡಿ ಅಂತ, ಸದ್ಯಕ್ಕೆ ಸಾರ್ ನೋಗೆ ನೋ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. Okay, double eight double eight ಇದೆ. ಪವರ್ಫುಲ್ ಚೇಂಜ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಸೊ ತ್ರಿಬಲ್ ಫೈವ್ ಕೂಡ ಇದೆ, ತ್ರಿಬಲ್ ಟೂ ಕೂಡ ಇದೆ. ಸೊ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರೊಟೆಕ್ಷನ್ ಇದೆ, ಅಚೀವ್ಮೆಂಟ್ ಕಡೆ ಗಮನನ ಕೊಡಿ, ತ್ರಿಬಲ್ ಫೋರ್ ಇದೆ. ಸೊ ಹೊಸ ವರ್ಷಕ್ಕೆ ಗುರುಗಳ ಆಶೀರ್ವಾದ ಏನಿದೆ ನೋಡೋಣ. ಕರ್ಮಯೋಗ ಇದೆ. ಸೊ ನೀವು ನಿಮ್ಮ ಕರ್ಮನ ಮಾಡ್ತಾ ಹೋಗಿ, ಮಿಕ್ಕಿದ್ದನ್ನೆಲ್ಲ ನನ್ಗೆ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಹದಿನಾಲ್ಕು ಹದಿನೆಂಟು ಸಾಕಷ್ಟು ದೊಡ್ಡ ಮಟ್ಟದ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ. ಮೆಡಿಟೇಷನ್ನ ಮಾಡಿ ಸಂತೋಷವಾಗಿರಿ ಅನ್ನುವಂಥದ್ದು ಇದೆ. ಕರ್ಮಯೋಗ, ಭಕ್ತಿ ಯೋಗ ಪಾರ್ಟನ್ನ ಓದಿ ನಿಮ್ಮ ಒಂದು ಜೀವನದಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಪಾರ್ಟನ್ನ ಪ್ಲೇ ಮಾಡುತ್ತೆ ಅನ್ನುವಂಥದ್ದು ಇದೆ. ಮೇ ಬಿ ಭಗವದ್ಗೀತೆ ಓದಿಲ್ಲ ಅಂದ್ರೆ ಅದರಲ್ಲಿದೆ ಭಕ್ತಿ ಯೋಗ ಮತ್ತೆ ಕರ್ಮಯೋಗ ಅಂತ, ಅದನ್ನ ಓದಿ. ಓದಕ್ಕೆ ಬರಲ್ಲ ಅನ್ನೋರು ಯೂಟ್ಯೂಬಲ್ಲಿ ಕೇಳಿಸ್ಕೊಳ್ಳಿ. ಎರಡು ನಂಗೆ ಇಂಟ್ರೆಸ್ಟ್ ಇಲ್ಲ, ಶಟ್ your mouth ಅಂತ ಯಾರೋ ಹೇಳ್ತಾ ಇದ್ದೀರಾ, it's okay. ನಾನು ಶಟ್ ಮಾಡಿದ್ರೆ ನನ್ನ ಮೌತನ್ನ ನೀವು ಎಲ್ಲಿಂದ ಲಿಸನ್ ಮಾಡ್ತೀರಾ ಅದನ್ನ ನೀವು ತಿಳ್ಕೊಳ್ಳಿ. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಟ್ಟು ಹೋಗಿ ಮಲ್ಕೊಳ್ಳಿ. ಸೊ ಯಾರಿಗೆ ಕರ್ಮಯೋಗ ಅಥವಾ ಭಕ್ತಿ ಯೋಗ ನಮಗೆ ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಓದಕ್ ಬರಲಿಲ್ಲ ಅನ್ನೋರು, ನಿಮ್ಮ ಕರ್ತವ್ಯನೇ ಕರ್ಮಯೋಗ ಇದೆ. ನಿಮ್ಮ ಕರ್ತವ್ಯನ ನೀವು ಮಾಡ್ತಾ ಹೋಗಿ. ನೀವು ಭಕ್ತಿ ಮಾರ್ಗದಲ್ಲಿ ಅಂದ್ರೆ ಧರ್ಮದ ಮಾರ್ಗದಲ್ಲಿ ನಡೀತಾ ಇರಿ, ಅದೇ ಭಕ್ತಿ ಇದೆ. ಸೊ ನಿಮ್ಮ ಕರ್ತವ್ಯ ಪ್ರಜ್ಞೆನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇರೋದೇನೆ ಕರ್ಮಯೋಗ ಮತ್ತೆ ಭಕ್ತಿ ಯೋಗ ಅನ್ನೋದು. ಅದನ್ನ ನೀವು ಮಾಡ್ತಾ ಹೋಗಿ, ಅಲ್ಲೇ ನಿಮ್ಗೆ ಸಾಯಿನಾಥರು ಅಥವಾ ನಿಮ್ಮ ಗುರುಗಳು ನಿಮ್ಗೆ ಆಶೀರ್ವಾದನ ಕಳಿಸ್ತಾರೆ, ಕಾಪಾಡ್ತಾರೆ. ಸೊ ಪ್ರಯಾಣದ ಬಗ್ಗೆ ಪ್ಲಾನ್ ಮಾಡಿದೀರಾ, ಅದು ಸರಿನೋ ತಪ್ಪೋ ಅನ್ನುವಂಥ ಪ್ರಶ್ನೆಗೆ ಕೆಲವು ಕ್ಲಾರಿಟಿ ಇದೆ, ಕೆಲವು let go ಇದೆ. ಸೊ ಅರ್ಧಕ್ಕೆ ಕೈ ಬಿಟ್ಟು ಬೇರೆದಕ್ಕೆ ಕೈ ಹಾಕ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಫುಲ್ಲಿ ಸಕ್ಸಸ್ ಇಲ್ಲ, ಹೊಸ ಆಫರ್ಸ್ ನಿಮ್ಗೆ ಬೆಟರ್ ಇದೆ ಅನ್ನುವಂಥದ್ದು. ಸ್ವಲ್ಪ ಲೆಟರ್ಸ್ ನೋಡೋಣ.
So H. So ನಿಮ್ಮ ಹಸ್ಬೆಂಡ್ ಆಗಿ ಬರುವಂಥವ್ರ ಬಗ್ಗೆ ಏನೋ ಕ್ಯೂರಿಯಾಸಿಟಿ ಇರ್ಬೋದು ನಿಮಗೆ. ಸೊ ಎಸ್, ಹಾಲಿಡೇಲಿ ನಿಮಗೆ ಸಿಗ್ಬೋದು, ಹಾಲಿವುಡ್ಡಲ್ಲಿ ಅವರು ಇರಬಹುದು. Okay, so V J Q S H B U O H D S N I K J again Z. So ಇದಿಷ್ಟು ಲೆಟರ್ಸ್ ಇದೆ ಇಲ್ಲಿ. ಯಾರ್ದೋ ಹ್ಯಾಪಿ ಬರ್ಡೇ ಬರಬಹುದು, ಜೊತೆಗೆ ಬುದ್ಧಗೆ ಸಂಬಂಧಪಟ್ಟಂಗೆ ಮೆಡಿಟೇಷನ್ ಶುರು ಮಾಡಬಹುದು. ವಿಡಿಯೋ ಜಾಕಿಯಾಗಿ ನಿಮಗೆ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. ಶನಿವಾರ ತುಂಬ ಇಂಪಾರ್ಟೆಂಟ್ ಇದೆ. ಜೊತೆಗೆ ಏನೋ ಒಂದು ಗೊತ್ತಿಲ್ಲ, ಝೂಕಿನ ಜಿಕ್ಕಿನ ಏನೋ ಒಂದಿದೆ ಇಲ್ಲಿ, ಅದ್ರ ಬಗ್ಗೆ ಎನರ್ಜಿ ಬರ್ತಾ ಇಲ್ಲ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇನ್ನೊಂದ್ಸತಿ ಲೆಟರ್ಸ್ ಹೇಳೋದಾದ್ರೆ H U B U O H D K I Z N J S Q J V ಇದೆ. ಸೊ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನೇ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರೋ ಹಾಗೆ ಆಗ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಪ್ರೀತಿ, ಭಕ್ತಿ, ಗೌರವ ಪೂರ್ವಕವಾಗಿ ಹೇಳೋಣ ಜೈ ಶ್ರೀರಾಮ್. ಒಳ್ಳೇದಾಗ್ಲಿ.